ನಮಸ್ತೆ, ನಾನು ನಿಮ್ಮ ಡಾಕ್ಟರ್ ಛಾಯಾ. ಕೆಲವರು ಹೇಳ್ತಿರ್ತಾರೆ ಗ್ರೀನ್ ಟೀ ಬಗ್ಗೆ. ಗ್ರೀನ್ ಟೀ ಅಂದ ತಕ್ಷಣ ಸಾಕಷ್ಟು ಆ್ಯಡ್ಸ್ ನೋಡ್ತಾ ಇರ್ತೀವಿ, ಗ್ರೀನ್ ಟೀ ಬಗ್ಗೆ ಬೆನಿಫಿಟ್ಸ್ ಸಾಕಷ್ಟು ಹೇಳ್ತಾ ಹೋಗ್ತಾರೆ. ನೋಡಿ ವೀಕ್ಷಕರೇ, ಟೀ ಆಗಿರ್ಬೋದು ಅಥವಾ ಗ್ರೀನ್ ಟೀ ಆಗಿರ್ಬೋದು, ಈ ಎರಡರಲ್ಲೂ ಬಳಸುವಂತಹ ಸೊಪ್ಪೇನಿದೆಯಲ್ಲ ಆಲ್ಮೋಸ್ಟ್ ಸೇಮ್ ವನಸ್ಪತಿಯಿಂದ ಆಗಿರುವಂಥದ್ದು. ಒಂದು ಡಿಫರೆನ್ಸ್ ಏನಂತಂತಂದರೆ, ನಮಗೆ ಬ್ಲ್ಯಾಕ್ ಟೀ ಏನಿದೆಯಲ್ಲ ಅದು ಒಂದು ರೀತಿಯಾದಂಥ ಸಂಸ್ಕರಣೆ ಮಾಡಿದಂತಹ ಸೊಪ್ಪಿರುತ್ತೆ. ಅದೇ ಗ್ರೀನ್ ಟೀ ಇದು ಅನ್ಪ್ರೊಸೆಸ್ಡ್ ಇದು, ಬಟ್ ಎರಡೂ ಸೇಮ್ ವನಸ್ಪತಿ ಆಗಿರುವಂಥದ್ದು. ಆದರೆ ಗ್ರೀನ್ ಟೀ ನೀವು ಸೇವನೆ ಮಾಡಲೇಬೇಕು ಅಂತಂದರೆ ಆಲ್ಮೋಸ್ಟ್ 1 to 2 cups ತನಕ ನೀವು ದಿನನಿತ್ಯ ಸೇವನೆ ಮಾಡ್ಕೊತ ಬರ್ಬೋದು. ಇನ್ನು ಟೀ ಬ್ಯಾಗ್ಸ್ ನೀವು ಉಪಯೋಗನೇ ಮಾಡಬೇಕು ಅಂತಂದರೆ, ನಾನು ಮೊದಲೇ ಹೇಳಿದ ರೀತಿಯಲ್ಲಿ ಆ ಟೀ ಬ್ಯಾಗ್ಸ್ ಬಿಸಿ ನೀರಲ್ಲಿ ಚೆನ್ನಾಗಿ ಡಿಪ್ ಮಾಡಿ ಅದು ಸ್ವಾದ ಇಳಿಯೋ ತನಕ ಡಿಪ್ ಮಾಡಿ ತದನಂತರ ಎತ್ತಿಟ್ಟು ಅದನ್ನು ನೀವು ಸೇವನೆ ಮಾಡ್ಬೋದು. ಇನ್ನು ಕೆಲವರು ಏನು ಮಾಡ್ತಾರೆ, ನಾರ್ಮಲ್ ಟೀ ಮಾಡಿಬಿಟ್ಟು ಥರ್ಮಾಸ್ ಫ್ಲಾಸ್ಕಲ್ಲಿ ಇಡುವಂಥದ್ದು, ಹಾಗೆ ಮಾಡಬಾರ್ದು. ಭಾಳ ಹೊತ್ತಿನ ನಂತರ ಅದು ಸೇವನೆ ಮಾಡಲಿಕ್ಕೆ ಥರ್ಮಾಸ್ ಫ್ಲಾಸ್ಕಲ್ಲಿ ಇಡುವಂಥದ್ದು ಅದು ಮಾಡಬಾರ್ದು. ಮತ್ತು ಒಂದು ಸಲ ಟೀ ಮಾಡಿ ಪದೇ ಪದೇ ಅದನ್ನು ಬಿಸಿ ಮಾಡಿ ಸೇವನೆ ಮಾಡುವಂಥದ್ದು ಇದು ಕೂಡ ಮಾಡಬಾರ್ದು. ಮತ್ತು ಹೇಗೆ, what is the right method ಅಂತ ನಾನು ಹೇಳ್ತೀನಿ. ಅದಕ್ಕೂ ಮುಂಚೆ ಈಗ ಏನು ಮಾಡ್ತಾರೆ, ಸಾಕಷ್ಟು ಜನರು ಬೆಳಗಿನ ಸಮಯ ಹೊಟ್ಟೆ ಕ್ಲಿಯರ್ ಆಗಬೇಕು, ಮೋಷನ್ಸ್ ಆಗಬೇಕು ಅಂತ ಆಗಬೇಕು ಅಂದ ತಕ್ಷಣ ಎದ್ದ ತಕ್ಷಣವೇ ಅವ್ರು ಏನು ಮಾಡ್ತಾರೆ, ಒಂದು ಲೋಟ ಟೀ ಬೇಕೇ ಬೇಕು ಅನ್ನೋ ಒಂದು ಮನಸ್ಥಿತಿನಲ್ಲಿರುವಂಥದ್ದು. ಇದು ಜಸ್ಟ್ ಒಂದು ಸೈಕಲಾಜಿಕಲ್ ಎಫೆಕ್ಟ್ ಅಷ್ಟೇ. ಇದೇ ನೀವು ಟೀ ಬದಲು ಬಿಸಿ ನೀರು ಕುಡಿದ್ರೂ ಅದೇ ಒಂದು ರೀತಿಯಾದಂತಹ ಬೆನಿಫಿಟ್ಸ್ ಸಿಗುತ್ತೆ. ಅಷ್ಟೇನು ನಿಮಗೆ ಟೀ ಕುಡ್ದೇ ಮೋಷನ್ಸ್ ಆಗಬೇಕು ಅಂತಿಲ್ಲ, ನೀವು ಬಿಸಿನೀರು ಕುಡಿದ್ರೂ ಆಗುವಂಥದ್ದು. ಇದು ಒಂದು. ಮತ್ತು ಹೇಗೆ ಇದನ್ನು ನಾನು ಹೇಳಿದೆ, ಟೀ ಪ್ರಿಪೇರ್ ಮಾಡುವಂತಹ ಸರಿಯಾದ ವಿಧಾನ ಏನು ಅಂತಂದರೆ, ನಾವು ಬಿಸಿ ನೀರನ್ನು ಚೆನ್ನಾಗಿ ಕಾಯಿಸಿ ಅದಕ್ಕೆ ಶುಂಠಿ, ಲೆಮನ್ ಗ್ರಾಸ್ ಅಥವಾ ನಿಮ್ಗೆ ಏನು ಬೇಕೋ ಅದನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕುದಿಸಿ ಇಡಬೇಕು. ಅದಾದಮೇಲೆ ಟೀ ಸೊಪ್ಪನ್ನು ಆ ಕುದ್ದಂತಹ ಬಿಸಿ ನೀರಿಗೆ ಹಾಕಿ ಸ್ಟವ್ ಆಫ್ ಮಾಡಿ ಮುಚ್ಚಿಡಬೇಕು. ಹೀಗೆ ಮಾಡಿದಾಗ ಅದರಲ್ಲಿರುವಂತಹ ಟೀ ಸೊಪ್ಪಿನಲ್ಲಿರುವಂತಹ ಸ್ವಲ್ಪ ಸ್ವಾದ ಬಿಟ್ಕೊಳ್ಳುತ್ತೆ. ತದನಂತರ ಅದಕ್ಕೆ ಬಿಸಿ ಹಾಲು ಮಿಕ್ಸ್ ಮಾಡಿಕೊಂಡು ಸೇವನೆ ಮಾಡಿದ್ರೆ ಇದು ನಿಮಗೆ ರೈಟ್ ಮೆಥಡ್ ಆಫ್ ಟೀ. ನೀವು ಜಾಸ್ತಿ ಕುದಿಸಿದಷ್ಟು ನಾನು ಹೇಳಿದಾಗೆ ನಿಮಗೆ ಡಿಸ್ಅಡ್ವಾಂಟೇಜಸ್ ಆಗುತ್ತೆ. ಮತ್ತು ಟ್ಯಾನಿನ್ ಕೆಫಿನ್ ಹೆಚ್ಚಾಗಿ ನಮ್ಮ ದೇಹದಲ್ಲಿ ಶೇಖರಣೆ ಆಗುತ್ತೆ, ಅಯನ್ ಅಬ್ಸಾರ್ಪ್ಷನ್ ಆಗೋದಿಲ್ಲ ಇದರಿಂದ. So this is the right ಒಂದು ವಿಧಾನ, ಒಂದು ಟೀ ಪ್ರಿಪ್ರೇಷನ್ ನೀವು ಮಾಡಲೇಬೇಕು ಅಂತಂದರೆ ಆಯುರ್ವೇದದಲ್ಲಿ ಇದನ್ನು ಫಾಂಟ ವಿಧಿ ಅಂತಲೂ ಹೇಳುವಂಥದ್ದು. ಇನ್ನು ಯಾರು ಸೇವನೆ ಮಾಡಬಾರದು ಸ್ಪೆಸಿಫಿಕಲಿ ಪ್ರೆಗ್ನೆಂಟ್ ಲೇಡೀಸಲ್ಲಿ ಮತ್ತು ಮಕ್ಕಳಲ್ಲಿ ಟೀ ಆಗಿರ್ಬೋದು, ಗ್ರೀನ್ ಟೀ ಆಗಿರ್ಬೋದು, ಇವೆರಡನ್ನೂ ಸೇವನೆ ಮಾಡಬಾರ್ದು. ಇನ್ನು ನಾನು ಸಂಚಿಕೆಯ ಮೊದಲೇ ಭಾಗದಲ್ಲಿ ಹೇಳ್ತಾ ಇದ್ದೆ, ಆಯುರ್ವೇದದಲ್ಲಿ ಹೇಗೆ ಇದನ್ನು ನಾವು ಒಂದು ಸೂಪರ್ ಡ್ರಿಂಕ್ ಆಗಿ ಕನ್ವರ್ಟ್ ಮಾಡ್ಕೋಬಹುದು, ಹೇಗೆ ನಾವು ಒಂದು ರೀತಿಯಾದಂಥ ಆಯುರ್ವೇದಿಕ್ ಟೀ ಪ್ರಿಪೇರ್ ಮಾಡಿ ಸಾಕಷ್ಟು ಒಂದು ಬೆನಿಫಿಟ್ಸ್ ಪಡ್ಕೋಬಹುದು ಅಂತ ನಾನು ನಿಮಗೆ ಹೇಳ್ತಾ ಇದ್ದೆ. ಹಾಗಿದ್ರೆ ಬನ್ನಿ ತಿಳ್ಕೊಳ್ಳೋಣ ಹೇಗೆ ನಾವು ಒಂದು ಆಯುರ್ವೇದಿಕ್ ಟೀ ಪ್ರಿಪೇರ್ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ನೀವು ಒಂದು ಬಿಸಿ ನೀರಿಗೆ ಚೆನ್ನಾಗಿ ನಿಮಗೆ ಇಷ್ಟ ಆಗುವಂತಹ ಪದಾರ್ಥಗಳನ್ನು ನೀವು ಅದಕ್ಕೆ ಸ್ಪೈಸಸ್ ಸೇರಿಸ್ಕೋಬೋದು. ಶುಂಠಿ, ಲವಂಗ, ಏಲಕ್ಕಿ, ದಾಲ್ಚಿನ್ನಿ, ಈ ಥರದ್ದು ಕಾಳುಮೆಣಸು ಎಲ್ಲ ಒಂದು ಸ್ಪೈಸಸ್ನೆಲ್ಲ ಚೆನ್ನಾಗಿ ಹಾಕಿ ನೀರಿನಲ್ಲಿ ಕುದಿಸುವಂಥದ್ದು. ಚೆನ್ನಾಗಿ ಕುದ್ದಂತಹ ಆ ಕಷಾಯಕ್ಕೆ ಸ್ವಲ್ಪ ಬೆಲ್ಲ ಆಗಿರ್ಬೋದು, ಕೊನೆಗೆ ಒಂದು 2 to 3 drops ಅಷ್ಟು ನಿಂಬೆ ರಸವನ್ನು ಹಾಕಿ ನೀವು ಇದನ್ನು ಸೋಸಿ ಸೇವನೆ ಮಾಡಿದ್ದೇ ಆದಲ್ಲಿ ಇದು ಒಂದು ರೀತಿಯಾದಂತಹ ಏನಂತೀರ ಎನರ್ಜೆಟಿಕ್ ಫ್ರೆಶ್ ಡ್ರಿಂಕ್ ಆಗಿ ಕನ್ವರ್ಟ್ ಆಗುತ್ತೆ. ನೀವು ನಾರ್ಮಲ್ ಟೀ ಬದಲು ಈ ರೀತಿಯಾದಂತಹ ಒಂದು ಆಯುರ್ವೇದಿಕ್ ಟೀ ನೀವು ಒಂದು ಸೂಪರ್ ಡ್ರಿಂಕ್ ಆಗಿ ನೀವು ಸೇವನೆ ಮಾಡಿದರೆ ನಿಮ್ಗೆ ಸಾಕಷ್ಟು ಒಂದು ಬೆನಿಫಿಟ್ಸ್ ಸಿಗುತ್ತೆ. ಈ ಒಂದು ಆಯುರ್ವೇದಿಕ್ ಟೀನಲ್ಲಿ ಹೇರಳವಾದಂತಹ ನಾವು ಮಿಕ್ಸ್ ಮಾಡಿದಂತಹ ಇಂಗ್ರೀಡಿಯೆಂಟ್ಸ್ ಏನಿದೆಯಲ್ಲ ಅದರಿಂದ ಏನಾಗುತ್ತೆ, ಹೇರಳವಾದಂತಹ ಒಂದು ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ, ನಮ್ಮ ದೇಹದಲ್ಲಿ ಹಸಿವೆ ಚೆನ್ನಾಗಾಗುತ್ತೆ, ನಮ್ಮ ದೇಹದಲ್ಲಿ ಇಮ್ಯುನಿಟಿ ಹೆಚ್ಚಾಗುತ್ತೆ, ಸಾಕಷ್ಟು ಕಾಯಿಲೆಗಳು ಕೂಡ ಇದರಿಂದ ನಿವಾರಣೆ ಆಗೋದನ್ನು ನಾವು ನೋಡ್ಬೋದು. ಪದೇ ಪದೇ ಯಾರಿಗೆ ಕೆಮ್ಮು ನೆಗಡಿ ಬರ್ತಾ ಇರುತ್ತಲ್ಲ ಅವರು ಕೂಡ ಈ ರೀತಿಯಾದಂತಹ ಡ್ರಿಂಕ್ ಮಾಡಿ ಸೇವನೆ ಮಾಡ್ಬೋದು. ಇನ್ನು ದೇಹದಲ್ಲಿ ಉಷ್ಣತೆ ಜಾಸ್ತಿ ಯಾರಿಗಿರುತ್ತಲ್ಲ ಈ ಥರ ಸ್ಪೈಸಸ್ ಬದಲು ಅವ್ರು ಏನು ಮಾಡ್ಬೋದು, ಧನಿಯಾ, ಸೋಂಪು, ಜೀರಿಗೆ ಇವನ್ನ ಉಪಯೋಗ ಮಾಡಿ ಪ್ಲಸ್ ಕಲ್ಸಕ್ಕರೆ ಇದನ್ನು ಆ್ಯಡ್ ಮಾಡಿ ಒಂದು ಟೀ ಮಾಡಿ ಸೇವನೆ ಮಾಡ್ಕೋಬೋದು. ಇದು ಬೇಡಪ್ಪ ಅಂತಂದರೆ ಅರ್ಜುನ ಕ್ಷೀರಪಾಕ ಅಂತ ನಮ್ಮ ಆಯುರ್ವೇದದಲ್ಲಿ ಹೇಳಿರುವಂಥದ್ದು. ಅರ್ಧ ಲೀಟ್ರು ಹಾಲಿಗೆ ಇದನ್ನು ಅರ್ಜುನ ಕ್ಷೀರಪಾಕ ಮತ್ತು 1 ಲೀಟ್ರ್ ನೀರಿಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸ್ಬೇಕು. ಕುದಿಸಿ ಒಂದು ಅರ್ಧ ಲೀಟ್ರ್ ಆಗೋ ತನಕ ವೆಯ್ಟ್ ಮಾಡಿ ತದನಂತರ ಇದನ್ನು ಸೇವನೆ ಮಾಡಿದ್ರು ಕೂಡ ಇದು ಕೂಡ ಸಾಕಷ್ಟು ಒಂದು ಕಾಯಿಲೆಗಳಿಗೆ ಪ್ರಯೋಜನಕಾರಿಯಾಗಿರುವಂಥದ್ದು. ನೋಡಿದ್ರಲ್ಲ ವೀಕ್ಷಕರೇ, ನೀವು ನಾರ್ಮಲ್ ಟೀಗಿಂತ ನೀವು ಈ ಟೀನ ನೀವು ಬಳಸ್ತಾ ಬರ್ಬೋದು. ಸಾಕಷ್ಟು ಆಪ್ಷನ್ಸ್ ಇದೆ ನಿಮಗೆ ಬೇರೆ ಟೀನ ಫಾರ್ಮುಲೇಷನ್ಸಲ್ಲಿ ನೀವು ಮಾಡ್ಕೊತ ಬರುವಂಥದ್ದು. ನೀವು ಕೂಡ ನಿಮ್ಮ ಮನೆಯಲ್ಲಿ ಸರಿಯಾದ ವಿಧಾನವನ್ನು ಬಳಸಿ ಟೀ ಮಾಡುವಂಥದ್ದು. ಮತ್ತು ನಿಮಗೆ ಟೀ ಕುಡಿಯಲಿಕ್ಕೆ ಒಂದು ರೀತಿಯಾದಂಥ ಅಡಿಕ್ಷನ್ ಆಗಿದ್ರೆ ಈ ರೀತಿಯಾದಂತಹ ನಾನು ಆಯುರ್ವೇದಿಕ್ ಫಾರ್ಮ್ಯುಲೇಷನ್ಸ್ ಹೇಳಿದ ಆ ರೀತಿಯಾದಂತಹ ಫಾರ್ಮ್ಯುಲೇಷನ್ನ ಬಳಕೆ ಮಾಡಿ ನೀವು ಎಲ್ಲರೂ ಮನೆಯಲ್ಲಿ ಬಳಸ್ತಾ ಬರ್ಬೋದು.